ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗಿಗೆ ಬಂದರೆ ಇದು ಶುಕ್ರವಾರ ಶೂಟ್ ಮಾಡಿರೋ ವ್ಲಾಗ್. ಶುಕ್ರವಾರ ಅಂದ್ರೇ ಗೊತ್ತಿರೋದೇ ಅಲ್ವಾ, ತುಂಬ ಕೆಲಸಗಳಿರುತ್ತೆ. ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅಂತಂದರೆ ಸ್ವಲ್ಪ ಬೇಗ ಎದ್ದೊಳ್ಬೇಕು. ಹೊರಗಡೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅಂದರೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಇನ್ನು ಮನೆ ಒಳಗಡೆ ಬಂದು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಿದ್ದ ಆದಮೇಲೆ ಆಮೇಲೆ ದೇವ್ರ ಮನೆ ಒಳಗಡೆ ಹೋಗಿ ಪೂಜೆಗೆ ಸ್ಟಾರ್ಟ್ ಮಾಡೋಣ ಅಂತ. ಬ್ರೇಕ್ಫಾಸ್ಟ್ ಆಗಿಲ್ಲ ಅಂತಂದರೆ ಅವ್ರಿಗೆ ಟೈಮ್ ಆಯ್ತೇನೋ ಇನ್ನು ಹೋಗಿ ಮಾಡಬೇಕು ಅಂತ ಟೈಮ್ ನೋಡ್ಕೊತಾ ಇರ್ತೀನಿ. ಪೂಜೆ ಕಡೆ ನ್ಯಾಯವಾಗಿ ಗಮನ ಕೊಡೋದಕ್ಕಾಗೋದಿಲ್ಲ. ಪೂಜೆ ಅಂದರೆ ಸಮಾಧಾನವಾಗಿ ಮಾಡಬೇಕು, ನಿಧಾನಕ್ಕೆ. ನಮಗಿರೋ ಕಷ್ಟಗಳಾಗಲಿ ಇಲ್ಲ ಏನಾದರೂ ನಡೆದಿರೋ ಸಂತೋಷ ವಿಷಯಗಳಾಗಲಿ ಎಲ್ಲ ದೇವ್ರ ಹತ್ರ ಹೇಳ್ಕೊಂಡು ನಿಧಾನಕ್ಕೆ ಪೂಜೆ ಮಾಡಿ ನೈವೇದ್ಯ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡಿದ್ದೀರಿ ಅಂತಂದರೆ ಸಮಾಧಾನ ಆಗುತ್ತೆ. ಏನೋ ಗಡಿ ಬಿಡಿ ಮಾಡಬೇಕಲ್ಲ ಅಂತ ಹೇಳಿದ ಪ್ರಕಾರ ಮಾಡ್ಕೊಂಡು ಹೋಗಿದ್ದೀರಿ ಅಂತಂದರೆ ನನಗೆ ಸಮಾಧಾನ ಅನಿಸೋದಿಲ್ಲ. ಅದಕ್ಕಾಗಿ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ದೋಸೆ ಚಟ್ನಿ ಪಲ್ಯ ಮಾಡ್ತಿದ್ದೀನಿ. ಏನಕ್ಕಾಗಲಿ ಇವತ್ತು ದೋಸೆಗೆ ಇಟ್ಕೊಂಡು ಅಂತ ಅನ್ನಿಸ್ತಿದೆ. ದೋಸೆಗಳು ಮಾಡ್ಕೊಂಡಿರೋದೇ ಆಗೋಯ್ತು ಗ್ಯಾಸ್ ಹತ್ರ. ಇನ್ನು ಬೇಗನೂ ಕೆಲಸಗಳು ಆಗೋದಿಲ್ಲ, ಗಮನಕ್ಕೆ ಬಂತು. ಆದರೂ ಬ್ರೇಕ್ಫಾಸ್ಟ್ಗಳು ಅಂತಂದರೆ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗೆ ಮಾಡ್ತಿರಬೇಕು. ಮನೆಯಲ್ಲಿ ಮಾಡಿದ್ದೇ ಮಾಡ್ತಿದ್ರೆ ತಿನ್ನೋದಿಲ್ಲ. ರೈಸ್ ಐಟಮ್ ಮಾಡಿದ್ದೀರಾ ಅಂತಂದರೆ ಇವತ್ತು ರೈಸ್ ಐಟಮ್ಮ ಅಂತಾರೆ. ದೋಸೆ ಇಡ್ಲಿ ಈ ರೀತಿ ಅಂತಂದರೆ ತಿನ್ಕೊಂಬಿಡ್ತಾರೆ. ಏನು ಅದಕ್ಕೆ ಕಾರಣಗಳು ಹುಡುಕಿ ಹೇಳೋದಿಲ್ಲ ಮನೆಯಲ್ಲಿ. ಅದಕ್ಕಂತಲೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಮಾಡಿಕೊಟ್ಬಿಡೋಣ ಅಂತ ಮಾಡ್ತಿದ್ದೀನಿ. ಸ್ನಾನ ಮಾಡ್ಕೊಂಬಂದು ನೋಡಿ ಟವಲ್ ಸಮೇತ ತೆಗಿಲಿಲ್ಲ ತಲೆಯಲ್ಲಿ, ಟೈಮ್ ಆಗೋಗಿದೆ ಅಂತ ಹೇಳಿ ಫಾಸ್ಟಾಗಿ ಮಾಡ್ಕೊತಿದ್ದೆ. ನಮ್ಮ ಮನೆಯವ್ರಿಗೆ ಚಿತ್ರಾನ್ನ ಗೊಜ್ಜಿತ್ತು, ಅದನ್ನು ಮಿಕ್ಸ್ ಮಾಡಿ ಬಾಕ್ಸಿಗೆ ರೈಸ್ ಮಾಡಿ ಹಾಕ್ತಿದ್ದೆ. ಹಾಗೆ ಬೆಳಿಗ್ಗೆ ತಿನ್ನೋದಿಕ್ಕೆ ಅಂತ ಹೇಳಿ ದೋಸೆ ಮಾಡಿ ಇನ್ನು ಚಟ್ನಿ ಪಲ್ಯಕ್ಕೂ ರೆಡಿ ಮಾಡ್ಕೊತಿದ್ದೆ. ಚಟ್ನಿ ಆಲ್ರೆಡಿ ರುಬ್ಬಿಟ್ಟಿದ್ದೀನಿ. ಈಗ ಪಲ್ಯಕ್ಕೆ ಒಗ್ಗರಣೆಗೆ ಅಂತ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ಆಲೂಗಡ್ಡೆನೆಲ್ಲ ಬೇಯಿಸಿ ಇಟ್ಬಿಟ್ಟಿದ್ದೆ. ಇನ್ನು ದೋಸೆ ಹಸಿಟ್ಟು ಅಷ್ಟೇ, ನಾನು ಎಲ್ಲ ಎತ್ಕೊಳ್ಳೋದಿಲ್ಲ. ನಿನ್ನೆ ಒಂದು ವ್ಲಾಗಲ್ಲಿ ಹೇಳಿದ್ನಲ್ವ, ನಾನು ಅನ್ನ ಬಂದು ದೋಸೆ ಹಿಟ್ಟಿಗೆ ರಾತ್ರಿದು ಹಾಕೋದಿಲ್ಲ, ಬೆಳಗ್ಗೆದು ಹಾಕ್ತೀನಿ ಅಂತೇಳಿ. ಈ ಕಾರಣಕ್ಕೆ, ಯಾಕಂದರೆ ದೋಸೆ ಹಿಟ್ಟು ನಾನು 3-4 ದಿನ ಇಟ್ಕೊತೀನಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ ಮಾಡಿಕೊಟ್ಬಿಡ್ಬೋದು. ಒಂದೊಂದ್ಸಲಿ ನೈಟಲ್ಲೂ ಸಮೇತ ಅವ್ರಿಗೆ ಈರುಳ್ಳಿ ದೋಸೆ ಹಾಕ್ಕೊಟ್ರೆ ತಿನ್ಕೊಂಬಿಡ್ತಾರೆ. ಟಿಫನ್ಸ್ ಅಂದರೆ ತುಂಬ ಇಷ್ಟದಿಂದ ತಿಂತಾರೆ. ಇನ್ನು ಅವ್ರು ತಿನ್ನೋದನ್ನು ಮಾಡಿಕೊಟ್ಬಿಟ್ರೆ ನನಗೂ ಸಮಾಧಾನ ಆಗುತ್ತೆ, ತಿಂದರೂ ಹೊಟ್ಟೆ ತುಂಬ ಅನ್ನೋ ಫೀಲ್ ಬರುತ್ತೆ ನನಗೆ. ಅದಕ್ಕೆ ದೋಸೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಅದಕ್ಕಾಗಿಯೇ ನಾನು ಬೆಳಗ್ಗೆ ಅನ್ನ ಹಾಕ್ತೀನಿ, ನೈಟ್ ಅನ್ನ ಹಾಕೋದಕ್ಕೆ ಹೋಗೋದಿಲ್ಲ. ಹಾಗೆ ಹಿಟ್ಟಲ್ಲಿ ದೋಸೆನೂ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ತುಂಬ ಮೆತ್ತಗಾಗಬೇಕು ಅಂತಂದರೂ ನಾವು 2 ಸೌಟ್ ಜಾಸ್ತಿ ಹಾಕ್ಕೊಂಡ್ರೆ ಮಂದವಾಗಿ ಮೆತ್ತಗೆ ಬರುತ್ತೆ. ಇಲ್ಲ ಅಂತಂದರೆ ತೆಳ್ಳಗೆ ಬೇಕು ಅಂತಂದರೆ ಈ ರೀತಿ ಪೇಪರ್ ದೋಸೆ ಥರ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಇನ್ನು ಮಕ್ಳಿಗೂ ಹಾಕ್ಕೊಟ್ಬಿಡ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ದೋಸೆ ಅಂದ್ರೇ ಬಿಸಿಯಾಗಿ ಸುಟ್ಕೊಡ್ತಿದ್ರೆ ಅವರು ತಿನ್ಕೊತಾರೆ. ತಿನ್ನೋದು ಎರಡೆರಡು ದೋಸೆ ಮಾಡಿಕೊಟ್ಬಿಡೋಣ ಅಂತ ಮಾಡ್ತಿದ್ದೆ. ಆದರೂ ಗ್ಯಾಸ್ ಹತ್ರ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ ಈ ರೀತಿ ದೋಸೆ ಮಾಡಿದಾಗ. ಇಡ್ಲಿಗಾದರೆ ಇಟ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಬೋದು, ಆಗೋಗುತ್ತೆ. ಇನ್ನು ದೋಸೆ ಆದರೆ ಲೇಟ್ ಆಗುತ್ತೆ. ಸರಿ, ಆದರೂ ತಿನ್ನೋದಕ್ಕೆ ತಿಂಡಿಗೆ ಬೆಳಗ್ಗೆ ಹೊತ್ತು ಚೆನ್ನಾಗೇ ಇರುತ್ತಲ್ವ ಅಂತ ಹೇಳಿ ಮಾಡಿಬಿಟ್ಟೆ. ಇನ್ನು ಮುಗಿಸ್ಕೊಂಡು ಇದು ಆಷಾಢದಲ್ಲಿ ಎರಡನೇ ಶುಕ್ರವಾರ ಆಗಿರೋದ್ರಿಂದ ನಮ್ಮೂರು ಗ್ರಾಮ ದೇವತೆಗೆ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಕ್ಯೂ ಸಿಸ್ಟಮ್ ಇಟ್ಬಿಟ್ಟಿದ್ದಾರೆ ನೋಡಿ, ಹೆಂಗಸ್ರೇ ತುಂಬೋಗ್ಬಿಟ್ಟಿದ್ದಾರೆ ಶುಕ್ರವಾರ ಆಗಿರೋದ್ರಿಂದ. ಶುಕ್ರವಾರ ಅಂತಲೇ ಅಲ್ಲ, ಇಲ್ಲಿ ಯಾವಾಗೂ ಅಷ್ಟೇ ರಶ್ ಇದ್ದೇ ಇರುತ್ತೆ. ನಾನು ಸುಮಾರು ವೀಡಿಯೋಗಳಲ್ಲಿ ನಿಮಗೂ ತೋರಿಸಿದ್ದೀನಿ. ದೇವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೊಗ್ಗು, ಮಲ್ಲಿಗೆ ಮೊಗ್ಗು ಬರುತ್ತಲ್ವ, ಅದರಲ್ಲಿ ಅಲಂಕಾರ ಮಾಡಿರೋದು. ದೇವಸ್ಥಾನ ಎಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲಿಲ್ಲ. ಇನ್ನು ಅಮ್ಮನೂ ನಮ್ಮ ಅತ್ತಿಗೆನೂ ಬಂದಿದ್ರು ಊರಿಗೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ. ಫಸ್ಟ್ ಶುಕ್ರವಾರನೇ ಬರ್ತೀನಿ ಅಂತ ಹೇಳಿದರು, ಹಾಗೇನೋ ಬರೋಕ್ಕಾಗಿಲ್ಲ ಅಂತ ಈಗ ಬಂದಿದ್ರು. ಮನೆಗೆ ಬನ್ನಿ ಅಂತಂದರೆ ಟೈಮ್ ಆಗೋಗುತ್ತೆ, ಬಸ್ ಸಿಗೋದಿಲ್ಲ, ಗಂಟೆಗೆ ಒಂದೊಂದು ಬಸ್ ಇರೋದಲ್ವ, ಲೇಟ್ ಆಗೋಗುತ್ತೆ. ಇಲ್ಲಿ ಬರೋದ್ರ ಒಳಗಡೆನೆ ಅವ್ರಿಗೆ 1:30 2 ಗಂಟೆ ಆಗೋಗಿತ್ತು. ಇನ್ನು ಅನಿಕಾ ಬರೋದ್ರ ಒಳಗೆ ಮನೆಗೆ ಹೋಗಬೇಕು ಅವರು. ಅವಳಿಗೆ ಹೇಳ್ಬಿಟ್ಟು ಬಂದಿಲ್ವಂತೆ, ಹೇಳ್ಬಿಟ್ಟು ಬಂದಿದ್ರೆ ಇನ್ನು ಅವಳು ಬರಬೇಕು ಅಂತ ಹಠ ಮಾಡ್ತಿದ್ಲು. ಸ್ಕೂಲಿಗೆ ರಜೆ ಆಗುತ್ತೆ ಅಂತ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದಿದ್ರು. ಅದಕ್ಕಾಗಿ ಇನ್ನು ಮನೆಗೂ ಬಂದಿಲ್ಲ, ಊಟ ಮಾಡ್ಕೊಂಡು ಹೋಗಿಲ್ಲ ಅಂತ ಹೇಳಿ ನಾನಿಲ್ಲಿ ಪಾನಿಪುರಿ ಕೊಡಿಸ್ದೆ, ಅದಾದರೂ ತಿನ್ಕೊಂಡು ಹೋಗಲಿ ಅಂತ. ಇನ್ನು ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು, ಅವರು ಪಾನಿಪುರಿ ತಿನ್ಕೊಂಡು ಹಾಗೆ ಬಸ್ಸಿಗೆ ಹೋದ್ರು. ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಬರಬೇಕಾದ್ರೆ ಜ್ಯೂಸು, ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಬರೋಣ ಅಂತ ಹಾಗೆ ಕುಡಿತಾ ಇದ್ರಿ. ಕಬ್ಬಿನ ಜ್ಯೂಸ್ ಅಂತೂ ತುಂಬ ಹೆಲ್ದಿ ಜ್ಯೂಸ್ ಅದು, ತಗೊಳ್ಳಿ ನೀವೂ ಅಷ್ಟೇ. ಹೀಟ್ ಆಗುತ್ತೆ, ಆದರೂ ಹೊಟ್ಟೆ ಕ್ಲೀನ್ ಮಾಡುತ್ತೆ, ತುಂಬ ಒಳ್ಳೇದದು. ನಾನು ಯಾವಾಗಾದರೂ ಮಾರ್ಕೆಟ್ ಕಡೆ ಹೋದವಾಗ ಕುಡ್ಕೊಂಬರ್ತೀನಿ, ಜಾಸ್ತಿ ಕುಡಿಯೋದಿಲ್ಲ, ಬಟ್ ಕುಡಿತಿರ್ತೀನಿ ಹೋದಾಗ ಯಾವಾಗಾದರೂ ಒಂದ್ಸಲ. ಇನ್ನು ಬಂದು ಬೆಳಿಗ್ಗೆ ನೋಡಿ ನಾನು ರಂಗೋಲಿ ಏನೂ ಹಾಕಿಲ್ಲ ಹೊಸ್ಲ ಹತ್ರ, ಯಾಕಂದರೆ ನಮ್ಮ ಟೋನಿ ಬ್ರೂನೋ ಎಲ್ಲ ಒರ್ಸಾಕ್ತಾರೆ ಅಂತ. ಸಂಜೆ ಇನ್ನು ಹೊಸ್ಲ ಹತ್ರ ದೀಪಗಳಿಡ್ತೀನಿ ಅಂತ ಹೇಳಿ ಆವಾಗ ರಂಗೋಲಿ ಹಾಕ್ಕೊತಿದ್ದೆ. ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದಕ್ಕಂತೂ ತುಂಬಾ ಇಷ್ಟ. ಡಿಸೈನ್ಸು ಹುಡ್ಕಿ ಹುಡ್ಕಿ ನೆನಪು ಮಾಡಿಕೊಂಡು ಹಾಕ್ತಿರ್ತೀನಿ, ಅಷ್ಟೊಂದು ಇಷ್ಟ ಆಗುತ್ತೆ. ಹಾಕಿದ್ದು ಸ್ವಲ್ಪ ಖುಷಿನೂ ಇರೋದಿಲ್ಲ, ಒರ್ಸಾಕ್ಬಿಡ್ತಾರೆ. ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ, ಅವ್ರನ್ನ ಕಟ್ಟಾಕಿದ್ರು ಸರಿ ಇರೋದಿಲ್ಲ. ಚಿಕ್ಕ ಮಗುವಿಂದ ಹಾಗೆ ಫ್ರೀಯಾಗಿ ಬಿಟ್ಟು ಅಭ್ಯಾಸ ಆಗೋಗಿದೆ. ಈಗ ಸಂಜೆ ಆದರೆ ಮಕ್ಳು ಇರ್ತಾರೆ, ಇಬ್ಬರು ನೋಡ್ಕೊತಾರೆ ಅವರಿಬ್ಬರನ್ನು. ನಾನು ಪೂಜೆ ಮಾಡ್ಕೊಳ್ಳೋವರೆಗೂ ಆದರೂ ಇರುತ್ತೆ, ಅದಕ್ಕಾಗಿ ಹಾಕ್ತಿದ್ದೀನಿ. ರಂಗೋಲಿ ಬಿಡಿಸೋದಕ್ಕೆ ಅರ್ಧ ಅವರ್ ಆಯ್ತೇನೋ, ನಿಧಾನಕ್ಕೆ ಹಾಕ್ತಿರೋದು. ಇಷ್ಟು ನಾವು ವಿಡಿಯೋದಲ್ಲಿ ತೋರಿಸಿದಷ್ಟು ಫಾಸ್ಟಾಗಿ ಹಾಕೋದಕ್ಕೆ ಇಷ್ಟ ನನಗೆ. ಈ ನಡುವೆ ಮರ್ತೋಗ್ಬಿಟ್ಟಿದ್ದೀನಿ, ಸುಮಾರು ಸಲ ಹಾಕೋದಕ್ಕೆ ಟ್ರೈ ಮಾಡ್ತಿರ್ತೀನಿ, ಬಟ್ ಮರ್ತೋಗಿದ್ದೀನಿ. ಬಂದಿದ್ದು ಡಿಸೈನ್ನ ಬಿಡಿಸ್ಬಿಡ್ತೀನಿ ಆ ರೀತಿ. ಹೆಂಗೋ ಹೊರ್ಗಡೆ ಹೆಂಗೋ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ, ಕಾರ್ ನಿಲ್ಲಿಸ್ಬಿಟ್ಟಿರ್ತೀರಲ್ವ ಅಂತ ಹೇಳಿ ಇಲ್ಲಿ ಈ ರೀತಿ ನೀಟಾಗಿ ಹಾಕ್ಕೊತೀನಿ. ಹಾಕಿದ್ದು ಆದಮೇಲೆ ಒಂದ್ಸಲಿ ನೋಡೋದಕ್ಕೂ ನನಗೆ ತುಂಬ ಇಷ್ಟ, ಹಾಗೆ ವಿಡಿಯೋನು ತಕ್ಕೊತೀನಿ ಒಂದು ಸ್ವಲ್ಪ ಹೊತ್ತು.
ಇನ್ನು ಅಷ್ಟು ಕಷ್ಟಪಟ್ಟು half an hour back pain ಇದ್ದರೂ ಬಕ್ಕೊಂಡೇ ಹಾಕ್ತಿರ್ತೀನಲ್ವ, ಇನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡಿಲ್ಲ ಅಂದರೆ ಹೇಗೆ, ಅದು ನಮ್ಮ ಟೋನಿ ಬ್ರೂನೋ ಹತ್ರ ಇರೋದಿಲ್ವಲ್ಲ, ಅದಕ್ಕೆ ಹಾಕ್ಬಿಟ್ಟು ಹೇಗೋ ಈಗ ಯೂಟ್ಯೂಬ್ ಮಾಡೋದ್ರಿಂದ ಒಂದು ಸ್ವಲ್ಪ ವೀಡಿಯೋ ಅವಾಗವಾಗ ನಾನು ನೋಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊತೀನಿ. ಎಲ್ಲ ಕ್ಲೀನ್ ಮಾಡಿದ ಆದಮೇಲೆ ಈ ರೀತಿ ಒಂದು ಸ್ವಲ್ಪ ಹೊತ್ತು ನೋಡೋದಕ್ಕೆ ತುಂಬ ಚೆನ್ನಾಗಂತ ಅನಿಸುತ್ತೆ, ಮನಸ್ಸಿಗೆ ಹಾಯ್ ಅಂತ ಅನಿಸುತ್ತೆ. ಅದು ಒಂದು ಸ್ವಲ್ಪ ಹೊತ್ತೇ ಬಿಡಿ, ಮತ್ತೆ ಎಲ್ಲ ಕೆಡಿಸಿ ಇಡ್ತಾರೆ. ಮತ್ತು ನೈವೇದ್ಯಕ್ಕೆ ಅಂತ ರಸಾಯನ ಮಾಡ್ಕೊತಿದ್ದೆ ದೇವ್ರಿಗೆ ಸಾಯಂಕಾಲ. ಬೆಳಿಗ್ಗೆ ಮಾಡಿ ಇಡೋದಕ್ಕಾಗಿರಲಿಲ್ಲ, ಲೇಟ್ ಆಗೋಗ್ಬಿಟ್ಟಿತ್ತು. ಅದರಲ್ಲೂ ಅಮ್ಮವ್ರು ಬಂದಿದ್ದಾರೆ ಅಂತ ಹೇಳಿ ದೇವಸ್ಥಾನ ಹತ್ರ ಬೇರೆ ಹೋಗಿದ್ರಿ, ತುಂಬ ಲೇಟ್ ಆಯಿತು. ಅದಕ್ಕೆ ಸಾಯಂಕಾಲ ನೈವೇದ್ಯಕ್ಕೆ ಇಡೋಣ ಅಂತ ನೈವೇದ್ಯ ಮಾಡಿಕೊಂಡು ಹೀಗೆ ಹೊಸ್ಲತ್ರ ಎಲ್ಲ ದೀಪಗಳು ಇಡ್ತಿದ್ದೆ. ನನಗೆ ಯಾವಾಗಲೂ ವಾರದಲ್ಲಿ 2 ದಿನ ಈ ರೀತಿ ಶುಕ್ರವಾರ ಮಂಗಳವಾರ ಹೊಸ್ಲೆಲ್ಲ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ರಂಗೋಲಿ ಹಾಕ್ಕೊಂಡು ದೀಪಗಳು ಇಟ್ಕೊಂಡು ಪೂಜೆ ಮಾಡಿ ಅಭ್ಯಾಸ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ವೈಬ್ಸು ಇರುತ್ತೆ, ನಮಗೂ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ತುಳಸಿ ಬೃಂದಾವನನು ಕೆಳಗಡೆ ಇಳಿಸಿ ಇಟ್ಬಿಟ್ಟಿದ್ನಲ್ವ, ಇವಾಗ ಚೆನ್ನಾಗಿದೆ ಇಲ್ಲಿ ನೋಡೋದಕ್ಕೆ. ರಂಗೋಲಿನೂ ಅಷ್ಟೇ ದೊಡ್ಡ ದೊಡ್ಡದಾಗಿ ರಂಗೋಲಿ ಬಿಡಿಸ್ಬೋದು. ಇನ್ನು ನೋಡಿ, ಇದು ಹಳೆ ತುಳಸಿ ಒಟ್ಟೋಗಿತ್ತು, ಅದರದ್ದು ಮೊಳಕೆ ಬರ್ತಿದೆ ಅಂತ ಹೇಳಿ ಅದನ್ನು ಹಾಗೆ ಬಿಟ್ಟು ಬೇರೆ ತುಳಸಿ ತಗೊಂಬಂದು ಸೈಡಲ್ಲಿ ಇಟ್ಟಿದ್ದೀನಿ. ಆ ಮೊಳಕೆ ಸ್ವಲ್ಪ ದೊಡ್ಡದು ಆದಮೇಲೆ ಆ ಗಿಡ ಆಮೇಲೆ ಇದನ್ನು ಇಡೋಣ ಅಂತ ಹೇಳಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಇನ್ನು ಯಾವಾಗೇ ಆಗಲಿ ನಾವು ದೀಪ ಹೊರ್ಗಡೆ ಹಚ್ಬಿಟ್ಟಾದರೂ ಒಳಗಡೆ ತಗೊಂಬರ್ಬೋದು, ಒಳಗಡೆ ಹಚ್ಚಿ ಹೊರ್ಗಡೆ ತಗೊಂಡು ಹೋಗ್ಬಾರ್ದಂತೆ, ಅದು ಲಕ್ಷ್ಮಿ ಹೊರ್ಗಡೆ ಹೋದಂಗೆ ಲೆಕ್ಕ ಬರುತ್ತಂತೆ. ಅದಕ್ಕೆ ಇನ್ನು ಹೊರ್ಗಡೆ ನಾವು ದೀಪನ ಹಚ್ಚಿ ಒಳಗೆ ತಗೊಂಬಂದರೆ ತುಂಬ ಒಳ್ಳೇದಂತೆ. ನಾನು ಯಾವಾಗೂ ಅಷ್ಟೇ, ನನಗೆ ಈ ರೀತಿ ಅಭ್ಯಾಸ ಆಗಿದೆ. ಹೊರ್ಗಡೆ ಹೊಸ್ಲತ್ರ ದೀಪಗಳೆಲ್ಲ ಇಡ್ತೀನಲ್ವ, ಇಲ್ಲಿ ದೇವ್ರ ಮನೆ ಹೊಸ್ಲತ್ರ ಇಡೋದಕ್ಕೂ ನಾನು ಅಲ್ಲೇ ಹಚ್ಬಿಟ್ಟು ಒಳಗಡೆ ಎತ್ಕೊಂಬರ್ತೀನಿ. ಇನ್ನು ದೇವ್ರ ಮನೆಯಲ್ಲಿ ದೀಪಾರಾಧನೆ ಮಾಡ್ಕೊಂಬಿಟ್ಟೆ. ದೇವ್ರ ನೈವೇದ್ಯಕ್ಕೆ ಅಂತ ಸಿಂಪಲಾಗಿ ಪ್ರಸಾದ ಮಾಡಿ ಇಟ್ಬಿಟ್ಟು ಈ ರೀತಿ ಪೂಜೆನೂ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ. ಇವತ್ತು ಸಾಯಂಕಾಲ ಅಂತೂ ನೋಡೋದಕ್ಕೆ ಮನೆ ತುಂಬ ಕಳಕಳಿಯಾಗಿತ್ತು. ಇನ್ನು ಮಕ್ಳಿಗಿಬ್ಬರಿಗೂ ಈ ರೀತಿ ಕುಂಕುಮ ಇಟ್ಬಿಟ್ಟೆ. ಭರತ್ತು ನನ್ನ ಮಗಳಿಗೂ ಇಟ್ಬಿಟ್ಟು ಈ ಮಕ್ಳಿಗಿಬ್ರಿಗೂ ಇಟ್ಟಿದ್ದೀನಿ. ಎಷ್ಟು ಕ್ಯೂಟಾಗಿ ಅಂತ ಅನಿಸ್ತಿದ್ದಾರೆ ನೋಡಿ ಕುಂಕುಮ ಇಟ್ಟರೆ. ಅಷ್ಟೇ ತರಲೆ ಕೆಲಸಗಳು ಮಾಡ್ತಿರ್ತಾರೆ. ಇನ್ನೊಂದು ವಿಷಯ ಹೇಳಬೇಕು, ಶುಕ್ರವಾರದೊತ್ತು ಈ ರೀತಿ ನಾವು ಸಾಂಬ್ರಾಣಿ ಧೂಪ ಹಾಕೋದ್ರಿಂದ ಈ ಹೊಗೆಯಿಂದ ಮನೆಯಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂತಾರೆ. ಈ ಜಗಳಗಳು ಆದರೂ ಏನೂ ಆಗೋದಿಲ್ಲ, ಮನೆ ಸ್ವಲ್ಪ ಪ್ರಶಾಂತವಾಗಿರುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇದು ನನಗೆ ಅಭ್ಯಾಸ ಆಗಿದೆ, ಇದು ಅಷ್ಟೇ ಅಮ್ಮಯಿಂದ ಕಲ್ತಿರೋದೇ, ಈ ರೀತಿ ಮಾಡ್ಕೊತೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಮುಂದೆಗೆ ಬರ್ತೀನಿ. Thank you for watching. Bye friends.